ಹಲೋ ವ್ಯೂವರ್ಸ್, ಬನ್ನಿ. ಇವತ್ತು ಏನೋ ಮಷಿನ್ ಸ್ವಲ್ಪ ರಿಪೇರಿ ಮಾಡ್ಕೋಬೋದು, ಸರಿಯಾಗಿ ಹೊಲಿಗೆ ಬೀಳ್ತಾ ಇಲ್ಲ. ತುಂಬ ಹಳೆ ದಿನದ ಮಷಿನ್ ಇದು. ನೋಡೋಣ ಅಂತ ಮಷಿನ್ ಚೆಕ್ ಮಾಡ್ತಾ ಇದ್ದೀನಿ. ಜಿಗ್ಜಾಗ್ ಬರ್ತಾ ಇಲ್ಲ, ಸಾದಾ ಮಷಿನ್ನು ಹೊಲಿಗೆ ಬರ್ತಾ ಇದೆ. ನೋಡೋಣ, ಇನ್ನು ಜಿಗ್ಜಾಗ್ ಸೆಟ್ಟಿಂಗ್ ಮಾಡಬೇಕು. ತುಂಬ ದಿನದಿಂದ ಇವಾಗ ಹೊಲಿತಾ ಇದ್ದೀನಿ, ಏನಾಗಿದೆ ಅಂತ ನೋಡೋಣ ಬನ್ನಿ. ಯಾಕಂದರೆ ಜಿಗ್ಜಾಗ್ ಬರ್ತಾ ಇಲ್ಲ, ಸಾದಾ ಹೊಲಿಗೆಗಳು ಬರ್ತಾವು. ಟ್ರೈ ಮಾಡಕ್ಕಂತಾನೆ ನೋಡೋಣ. ಜಿಗ್ಜಾಗ್ ಬರೋದು ಪೀಕೋ ಮಾಡಬೇಕಾಗಿತ್ತು, ಪೀಕೋನ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಏನು ಮಾಡೀನಿ, ಮಷಿನ್ ರಿಪೇರಿ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಇವತ್ತು ಈ ಮಷಿನ್ ಸರಿ ಮಾಡಿಕೊಂಡು ಕೆಲವೊಂದು ಸೀರೆಗಳದಾವ, ಪೀಕೋ ಫಾಲ್ ಮಾಡಬೇಕು. ಕೆಲವೊಂದು ಮೊಮ್ಮಗನ ಬಟ್ಟೆ ಅದಾವು, ಹೊಲಿಬೇಕು. ನೋಡೋಣ ಯಾವ ಸರಿ ಆಗುತ್ತಂತ. ಸಾದಾ ಹೊಲಿಗೆ ಚೆನ್ನಾಗಿ ಬರ್ತಾ ಇದೆ, ಆದರೆ ಜಿಗ್ಜಾಗ್ ಟ್ರೈ ಮಾಡ್ಬೇಕು. ಅದು ಏನಾಗಿತ್ತು ಅನ್ನೋದು ಎಲ್ಲ ಮಷಿನ್ ಬಿಚ್ಚೆ ನೋಡ್ಬೇಕು ಇವಾಗ. ನೋಡ್ತೀನಿ ವ್ಯೂವರ್ಸ್. ನಾನು ಮಾಡುವಂಥ ವಿಡಿಯೋಗಳು ನಿಮ್ಗೆ ಲೈಕ್ ಆಗ್ತವೋ ಇಲ್ಲೋ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಈಗ ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀನಿ. ಸುಮ್ಮನೆ ಖಾಲಿ ಇದ್ದು ಮನೆಯಲ್ಲಿದ್ದು ಏನಾದರೂ ಒಂದು ಮಾಡಬೇಕು, ಹೊತ್ತು ಹೋಗಂಗಿಲ್ಲ. ನಮಗೂ ಈಗ ಓಲ್ಡ್ ಏಜ್ ಆಗೈತಲ್ವ, ಸೀನಿಯರ್ ಆಗಿದ್ದೇವೆ. ಈಗ ಆ ಕಡೆ ಈ ಕಡೆ ತಿರ್ಗಾಡೋಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೆ, ವಿಡಿಯೋ ಮಾಡಿ ಏನೋ YouTube channel through ನನ್ನ ಪರಿಚಯ, ನಾನು ಮಾಡುವಂಥ ಕೆಲಸಗಳನ್ನು ಗುರುತಿಸಿ ವಿಡಿಯೋ ಥ್ರೂ ನಿಮ್ಮೆಲ್ಲರಿಗೂ ಗೊತ್ತಾಗೋ ಮಾಡ್ಬೇಕನ್ನೋ ಪ್ರಯತ್ನ ಮಾಡ್ತಾ, ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿದರೆ ಏನೋ ಒಂದು ನಾವು ಚಾನಲ್ನಲ್ಲಿ ಗುರ್ತಿಸ್ಕೊತೀವಿ. ಖಾಲಿ ಕೂಡ್ರೋದೇನಂತ ಹೇಳಿ ಈ ಕೆಲಸ ಮಾಡಾಕುಂತೀನಿ. ನಾನು ಮೊದಲೆಲ್ಲ ಮಾಡೀನಿ ಕೆಲಸ, ಎಲ್ಲ ವರ್ಕ್ಶಾಪ್ ಹಾಕಿದ್ದೆ, ಟೈಲರಿಂಗ್ದು ಕ್ಲಾಸಸ್ಸು, ತರಬೇತಿ ಕೇಂದ್ರ ಎಲ್ಲ ಕೆಲಸ ಆಗಿದೆ. ಎಲ್ಲ ಥರದ ಕ್ಲಾಸುಗಳನ್ನು ನಾನು ಮಾಡೀನಿ. ಆದರೆ ಈಗ ಏನಾಗೈತಿ, ಯಾಕೋ ಮೂಡ್ ಬಂತು, ಸರಿ ನೋಡೋಣ, ಮನೆಯಲ್ಲಿದ್ದು ಟೈಮ್ ಪಾಸ್ ಆಗಲ್ಲ ಅಂಥೇಳಿ ಈಗ ನಾನು ಏನು ಮಾಡಕ್ಕಂತೀನಿ, ವಿಡಿಯೋ ಥ್ರೂ ವಿಡಿಯೋ ಮಾಡಿ ಮಾಡಿ ನಾನು ಮಾಡುವಂಥ ಕೆಲಸಗಳನ್ನು ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿ ಮಾಡಿ ಅದನ್ನು ನೀವು ನೋಡಿ ಕಮೆಂಟ್ ಮಾಡಿ ಲೈಕ್ ಮಾಡಿರಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಮರಿಬೇಡ್ರಿ. ಯಾವುದಕ್ಕಾದರೂ ಯಾವುದೋ ಒಂದು ಪ್ರೋತ್ಸಾಹಿಸಿ, ಯಾವುದೋ ಒಳ್ಳೇದಾದರೂ. ಯಾಕಂತಂದ್ರೆ ಓಲ್ಡ್ ಏಜ್ ಈಗಾಗಲೇ ನಮ್ಗೆ 64 ವಯಸ್ಸು, ಏನೋ ಎಲ್ಲ ಕಲ್ತಿದ್ದ ವಯಸ್ಸಿನಲ್ಲಿ ಕಲ್ತಿದ್ದು ಎಲ್ಲ ವಿದ್ಯೆ ಐತಿ. ಆ ವಿದ್ಯೆಯನ್ನು ನಾನು ಚಾನಲ್ ಥ್ರೂ ನಿಮ್ಮೆಲ್ಲರಿಗೂ ತೋರಿಸ್ಬೇಕು, ಮಾಡಬೇಕು ಅನ್ನೋ ಒಂದು ಉದ್ದೇಶ ಹುರುಪಿನಿಂದ ನಾನು ಈ ಚಾನಲ್ಲು ಮಾಡಿ ಚಾನಲ್ ಥ್ರೂ ವಿಡಿಯೋ ಮಾಡ್ತಾಯಿದ್ದೇನೆ. ನಿಮ್ಗೆ ಇಷ್ಟ ಆತಂದರೆ ಲೈಕ್ನ ಯಾಕಂತಂದ್ರೆ ನಮ್ಮಂಥವ್ರು ಎಷ್ಟೊಂದು ಜನ ಮರೀಚಿಕೆಯಾಗಿ ಉಳ್ದಾರ. ಆವಾಗ ನಾವು ಮಾಡೋ ಕಾಲದಲ್ಲಿ ಯಾವ ಮೊಬೈಲ್ ಇರಲಿಲ್ಲ, ವಿಡಿಯೋ ಇರಲಿಲ್ಲ, ಬರೀ ಫೋಟೋ ಸ್ಟುಡಿಯೋ ಒಂದಿರೋವು. ಏನಾರು ಮಾಡ್ಬೇಕಂದ್ರೆ ಕ್ಯಾಮರಾಮನ್ ಕರಿಬೇಕು. ಕ್ಯಾಮ್ರಾಮನ್ ಕರೆದೇ ಆವತ್ತಿನ ಸಮಯದಾಗ ನಾವು ಮಾಡಿದ್ದು. ಈ ಥರ ಅವಾಗ ಇದ್ದಿದ್ದರೆ ನಾನು ಸಾವಿರಾರು ಕೆಲಸಗಳು ಅವೆಲ್ಲ ನನ್ನ ಚಾನಲ್ ಥ್ರೂ ಬಿಟ್ಟಿದ್ದರೆ ಅದು ಒಂದು ದಿನಕ್ಕಲ್ಲ, ಒಂದು ವರ್ಷ ಆದರೂ ಮುಗಿಲಾರ್ದಂಥ ಕೆಲಸಗಳು ಕಲೆ ನನ್ನ ಕಡೆ ಇತ್ತು. ಆದರೆ ಇವಾಗ ಗೊತ್ತಾಗಿದೆ. ಇಷ್ಟು ದಿನ ಗೊತ್ತಾದರೂ ನಾನು ಮಾಡಲಿಲ್ಲ. ಯಾಕೋ ಈಗ ಮನೆಯಲ್ಲಿ ಇರೋದರಿಂದ ಸೀನಿಯರಾಗಿ ಎಲ್ಲಿ ಹೋಗೋದು ಹೊರಗಡೆ. ಈಗ ಮೊಮ್ಮಗಾಗಿದ್ದಾನೆ, ಮೊಮ್ಮಗಳ ಡಿಲೆವರಿ ಬಂದಿದ್ದೀನಿ. ಡಿಲೆವರಿ ಜೊತೆ ಯಾಕೋ ಒಂದು ತಲೆಗೆ ಹೊಳಿತು ಈ ಥರ ಮಾಡಬೇಕು ಅಂತ. ಅದು ನಿಮ್ಮೆಲ್ಲರ ಪ್ರೋತ್ಸಾಹ ಮೇರೆಗೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡ್ತೀನಿ. ಒಳ್ಳೆ ಒಳ್ಳೆ ಇದನ್ನು ನನ್ನ ಕಡೆ ಇರೋ ವಿದ್ಯೆಗಳನ್ನು ನಿಮಗೆಲ್ಲರಿಗೆ ತೋರಿಸ್ತೀನಿ. ವಿಡಿಯೋ ಮಾಡಿ ವಿಡಿಯೋ ಥ್ರೂ ನಿಮಗೆಲ್ಲರಿಗೆ ತಿಳಿಸ್ಕೊಡ್ತೇನೆ. ಅದು ನಿಮ್ಗೆ ಇಷ್ಟಿಂದನೂ ನಾನು ಕಲಿಯೋದಿದೆ. ನಾನೊಬ್ಬಳೇ ನಾನು ಎಲ್ಲ ಕಲಿತೀನಿ ಅಥವಾ ನಾ ಎಲ್ಲ ಬಲ್ಲವಳಂತ ಅಲ್ಲ, ನಿಮ್ಮಿಂದನೂ ನಾನು ಕಲಿಬೇಕಲ್ಲ. ನಾನು ಏನು ತಪ್ಪು ಮಾಡೀನಿ, ಯಾಕಂದರೆ ನನ್ನ ಬೆನ್ನು ನನಗೆ ಕಾಣಲ್ಲ. ಅದಕ್ಕೋಸ್ಕರ ನಂದು ಇನ್ನೂ ಇಲ್ಲ, ಇನ್ನೂ ಇಂಪ್ರೂವ್ ಆಗಬೇಕು ಅಂದ್ರೆ ಕಮೆಂಟ್ ಥ್ರೂ ತಿಳಿಸ್ರಿ, ಕಲ್ಕೊಳ್ತೇನೆ. ನಾವೆಲ್ಲ ಅಲ್ಪವಿದ್ಯೆ ಅಥವಾ ಈ ಥರ ಕಲಿಸಿದ್ದು. ಅವಾಗೆಲ್ಲ ಇಂಚು ಗಿಂಚು ಟೇಪು ಗೀಪು ಏನಿರಲಿಲ್ಲ. ಅಂದಾಜು ಅಳತೆ ಮೇಲೆ ಕಲಿತು ಇವತ್ತೆಲ್ಲರೂ ಹೆಣ್ಮಕ್ಳು ಕಲ್ತು ಕಲಿತು ತಮ್ಮ ಜೀವನ ನಡೆಸ್ಕೊತಿದ್ದಾರೆ. ಇದು ಒಂದು ಹೊಲಿಗೆ ಅಂದರೆ ಏನು ಗೊತ್ತಾ, ಒಂದು ದಿನದ ಗಂಜಿ ಹಾಕುತ್ತೆ ಈ ಹೊಲಿಗೆ ಕೆಲಸ. ಇವತ್ತು ನಮ್ಗೆ 1 ರೂಪಾಯಿ ಬೇಕಪ್ಪ ಅಂದರೆ ಒಂದು ಯಾವ್ದಾರು ಒಂದು ಕೆಲಸ ಮಾಡಿದ್ರೆ 1 ರೂಪಾಯಿ ಸಿಗುತ್ತೆ. ಆ 1 ರೂಪಾಯಿದಿಂದ ನಮ್ಗೆ ಆವತ್ತಿನ ಜೀವನ ನಡೆಯುತ್ತೆ. ಅದು 1 ರೂಪಾಯಿ ಬೇರೆದವ್ರ ಕಡೆಯಿಂದ ಸಾಲ ಮಾಡಿ ತೊಗೊಳ್ಳೋ ಬದಲಾಗಿ ನಾವು 1 ರೂಪಾಯಿ ನಾವು ಈ ಹೊಲಿಗೆ ಕಲಿತ್ವಿ ಅಂತಂದರೆ 1 ರೂಪಾಯಿ ಕೆಲಸ ಮಾಡಿದರೆ ನಮ್ಮ ಶ್ರಮದಿಂದ ನಮಗೆ ಅದು ಒಳ್ಳೆಯದಾಗುತ್ತೆ. ಹಂಗಂತ ಹೇಳಿ ನಾ ಈಗೆಲ್ಲ ನಾನು ಯಾವ ಥರ ಜೀವನ ಶೈಲಿ ಮಾಡಿದೆ ಆ ಜೀವನ ಶೈಲಿನ ನಿಮ್ಮೆಲ್ಲರಿಗೂ ತಿಳಿಸ್ತೇನೆ ವಿಡಿಯೋ ಮೂಲಕ. ನೀವು ಅದನ್ನು ಒಳ್ಳೇದು ಅನಿಸಿದ್ರೆ ನನಗೂ ನೀವು ಮಾರ್ಗದರ್ಶಕರು ಆಗ್ರಿ. ನನ್ನ ಕಡೆ ಇರೋದಂತ ನಾನು ನಿಮ್ಮ ಮುಂದೆ ಇಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಒಳ್ಳೆ ನಿಮ್ಗೆ ಸಪೋರ್ಟ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಕಡೆ ಇರುವಂಥದ್ದು ವಿದ್ಯೆಯನ್ನು ಅಥವಾ ಇನ್ನೂ ನಾಲ್ಕು ಜೊತೆ ಇನ್ನೂ ಆ್ಯಕ್ಟಿವ್ ಆಗಿ ಇದ್ದೇವೆ, ಆ ಥರ ಏನು ಆರೋಗ್ಯದಿಂದ ಚೆನ್ನಾಗಿಯೇ ಇದ್ದೇವೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ. ಪೀಕೋ ಮಾಡುವಾಗ ಮತ್ತೆ ಏನು ಹೇಳ್ತೇನೆ, ಪೀಕೋ ಬರ್ತೋ ಇಲ್ಲ ಅನ್ನೋದನ್ನು ನೋಡಿ ಮತ್ತೆ ನಿಮ್ಗೆ ಅದು ತಿಳಿಸ್ತೇನೆ. ಓಕೆ, ನಮಸ್ಕಾರ.